ನನ್ನ ಪ್ರೀತಿಯ ಕರ್ನಾಟಕದ ಬಹುಜನ ಬಂಧುಗಳೇ, ತಮ್ಮೆಲ್ಲರಿಗೂ ನನ್ನ ಜೈ ಭೀಮ್ ವಂದನೆಗಳು. ಇದೀಗ ನಾನು ಹೇಳ್ತಾ ಇರೋದು ಕರ್ನಾಟಕದ ಮಟ್ಟಿಗೆ ಬಲು ದೊಡ್ಡ ಒಂದು ವೇದನಾಮಯವಾದ ಸಂಗತಿ ಇದು. ನಮ್ಮ ಆಲ್ ಇಂಡಿಯಾ ಬಹುಜನ್ ಸಮಾಜ್ ಪಾರ್ಟಿಯ ರಾಜ್ಯಾಧ್ಯಕ್ಷರು ಮಾನ್ಯ ಮಾರಸಂದ್ರ ಮುನಿಯಪ್ಪನವರ ಹಿರಿಯ ಮಗ ಸಂದೀಪ್ ಅವರು ಕಳೆದ ವಾರ ಅಂದರೆ ಏಳನೇ ತಾರೀಕು ಇದೇ ತಿಂಗಳು ತೀರ್ಕೊಂಡಿದ್ದು ನಿಮಗೆಲ್ಲ ಗೊತ್ತಾಗಿರ್ಬೋದು. ಅದು ಭಾಳ ದೊಡ್ಡ ಶಾಕ್ ನಮ್ಮೆಲ್ರಿಗೂ. ಶಾಕ್ ಯಾಕೆ, ದುಃಖ ಯಾಕೆ ಅಂತೇಳಿದ್ರೆ, ನಿಜವಾಗಿ ನಾವು ಹೇಳ್ಬೇಕಂದ್ರೆ ಸಾವು ನಮ್ಮನ್ನ ದು ಧೃತಿಗೆಡಿಸ್ಬೇಕಾಗಿಲ್ಲ, ಕಂಗೆಡಿಸ್ಬೇಕಾಗಿಲ್ಲ. ಯಾಕಂದರೆ ಸಾವು ನಿರೀಕ್ಷಿತ, ಅದು ಒಂದಲ್ಲ ಒಂದಿನ ಸಾಯಲೇಬೇಕು. ಹಾಗಾಗಿ ಸತ್ತೋದ್ರಲ್ಲ ಅಂತ ಹೇಳ್ಬಿಟ್ಟು ನಾವು ಯಾರೂ ದುಃಖ ಪಡೋದಿಲ್ಲ. ಆದರೆ ಸತ್ತೋದಂಥ ವ್ಯಕ್ತಿ ಯಾವ ವಯಸ್ಸಲ್ಲಿ ತೀರ್ಕೊಂಡ್ರು, ಎಂಥ ಸಂದರ್ಭದಲ್ಲಿ ತೀರ್ಕೊಂಡ್ರು, ಎಂಥ ಸಮಯದಲ್ಲಿ ತೀರ್ಕೊಂಡ್ರು, ಇದು ನಮ್ಮನ್ನ ಕಂಗೆಡಿಸೋದು. ಇನ್ನೂ ಸಣ್ಣ ವಯಸ್ಸು, ಮೂವತ್ತಾರು ವರ್ಷ ವಯಸ್ಸು ಸಂದೀಪು. ಆತ ಭಾಳ ದೊಡ್ಡ ಸಾಧನೆ ಇಲ್ಲಿ ತನಕ ಮಾಡದೇ ಇರ್ಬೋದು, ಬಟ್ ಯಾರಿಗೂ ಕೆಡುಕು ಮಾಡದಿರ್ತಕ್ಕಂಥ ಒಬ್ಬ ಸಜ್ಜನ, ಒಳ್ಳೆ ಗುಣವಂತ, ಒಳ್ಳೆ ಹುಡುಗ ಆತ. ಮತ್ತು ಎಲ್ರಿಗೂ ಪ್ರೀತಿ ಪಾತ್ರನಾಗಿದ್ದ. ಇನ್ನೂ ಸಣ್ಣ ವಯಸ್ಸಲ್ಲಿ ತೀರ್ಕೊಂಡು ಪುಟ್ಟ ಮಗುನ ಬಿಟ್ಟು ಹೋಗ್ಬಿಟ್ಟ, ಹೆಂಡ್ತಿನ ಬಿಟ್ಟು ಹೋಗ್ಬಿಟ್ಟ, ಎಲ್ಲದಕ್ಕಿಂತ ಮುಖ್ಯವಾಗಿ ತನ್ನ ಪ್ರೀತಿ ಪಾತ್ರ ತಾಯಿ ತಂದೆನ ಬಿಟ್ಟು ಹೋಗ್ಬಿಟ್ಟ. ಇದು ಅನೇಕರನ್ನ ದುಃಖಕ್ಕೆ ಈಡು ಮಾಡ್ತು. ಈ ದುಃಖದಲ್ಲಿ ಭಾಗಿಯಾಗೋದಕ್ಕೆ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಿಂದನೂ ಬಂದಿದ್ದರು. ಸುಮಾರು ಮೂವತ್ತು ಮೂವತ್ತೈದು ವರ್ಷಗಳಿಂದ ಈ ಸಾರ್ವಜನಿಕ ಜೀವನದಲ್ಲಿ ಇರ್ತಕ್ಕಂಥ ಮಾರಸಂದ್ರ ಮುನಿಯಪ್ಪನವ್ರಿಗೆ ಕೇವಲ ಅಭಿಮಾನಿಗಳು ಮಾತ್ರ ಅಲ್ಲ, ಅನೇಕರು ಅವರ ವಿರೋಧಿಗಳು ಅಥವಾ ಅವರನ್ನು ವಿರೋಧಿಸ್ತಕ್ಕಂಥ ಜನನೂ ಇದ್ದರು. ಯಾಕಂದರೆ ವಿಚಾರಗಳಲ್ಲಿ ಭಿನ್ನತೆ ಇರೋದ್ರಿಂದ ಸಹಜವಾಗಿ ಸಂಘರ್ಷಗಳು ನಡೆದಿರ್ತದೆ, ಬೈದಾಡಿರ್ತೀವಿ, ಜಗಳ ಮಾಡಿರ್ತೀವಿ, ಇದೆಲ್ಲ ನಡೆದಿರ್ತದೆ. ಅಲ್ಲಿ ವಿಶೇಷ ಏನಂದರೆ, ಆ ದಿನ ಏಳನೇ ತಾರೀಕು ಅವರ ಅಭಿಮಾನಿಗಳು, ಅವರ ಸ್ನೇಹಿತರು, ಬಂಧು ಬಳಗ ಮಾತ್ರ ಇಲ್ಲ, ಅವ್ರ ಜೊತೆ ಜಗಳ ಮಾಡಿದವರು ಸಹಿತ, ಭಾಳ ತೀವ್ರವಾಗಿ ಜಗಳ ಮಾಡಿದವರು ಸಹಿತ, ಬಿರುಸಿನಿಂದ ಬಡ್ದಾಡ ಬೈದಾಡಿದವರು ಸಹಿತ ಅವತ್ತು ಅಲ್ಲಿ ಭಾಗಿಯಾಗಿ ಬಂದು ಮಾರಸಂದ್ರ ಮುನಿಯಪ್ಪನವ್ರ ಮನೆಯಲ್ಲಿ ನಡೆದಿರ್ತಕ್ಕಂಥ ಈ ಘಟನೆ ಅದು ನಮ್ಮೆಲ್ಲರಿಗೂ ಸಂಬಂಧಪಟ್ಟಿದ್ದು. ಮಾರಸಂದ್ರ ಮುನಿಯಪ್ಪನವ್ರ ಮಗ ಕೇವಲ ಅವ್ರಿಗೆ ಮಾತ್ರ ಮಗ ಅಲ್ಲ, ಆತ ನಮಗೂ ಮಗನೇ ಆಗಿದ್ದಾನೆ. ಈ ದುಃಖದಲ್ಲಿ ನಾವು ನಿಮ್ಮೊಟ್ಟಿಗೆ ಇದ್ದೀವಿ ಅಂತಕ್ಕಂಥ ಒಂದು ಸಂದೇಶವನ್ನು ಕೊಟ್ಟರು. ನಿಜವಾಗ್ಲೂ ಇಂತಹ ಹೃದಯವಂತರಿಗೆ ನಾನು ಮನಸ್ಪೂರ್ವಕವಾಗಿ ನನ್ನ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಬಂಧುಗಳೇ, ಇದೇ ಸಮಯದಲ್ಲಿ ನಾವು ಮೂವತ್ತು ಮೂವತ್ತೈದು ವರ್ಷಗಳ ಕಾಲ ದುಡ್ದಂಥ ಬಹುಜನ್ ಸಮಾಜ್ ಪಾರ್ಟಿಯ ಅನೇಕ ಕಾರ್ಯಕರ್ತರು, ನಾಯಕರು ಸಹಿತ ಬಂದಿದ್ದರು. ನಾವು ಅವ್ರಿಗಿಂತ ಭಿನ್ನವಾಗಿದ್ದೀವಿ ಅಥವಾ ಆ ಪಾರ್ಟಿ ಬಿಟ್ಟು ಬಂದಿದ್ರು ಸಹಿತ ಅದು ಯಾವುದು ಮನಸ್ಸಲ್ಲಿ ಇಟ್ಕೊಳ್ಳದೆ ಅನೇಕರು ಬಂದಿದ್ದರು. ಆದರೆ ಅಲ್ಲಿ ಪ್ರಮುಖವಾಗಿರ್ತಕ್ಕಂಥ ಕೆಲವು ನಾಯಕರು ಅವರ ಗೈರು ಹಾಜರಿ ಎದ್ದು ಕಾಣ್ತಾ ಇತ್ತು, ಅವ್ರು ಬಂದಿರಲಿಲ್ಲ. ಭಾಳ ಸಹಜವಾಗಿ ನಾನು ಕೇಳಿದ್ರೆ, ನೀವೆಲ್ಲ ಬಂದಿದ್ದೀರಾ, ಎಲ್ಲಿ ನಮ್ಮ ಅಧ್ಯಕ್ಷರುಗಳಲ್ಲಿ ಮತ್ತು ಕೋರ್ಡಿನೇಟರ್ಸ್ ಇವರೆಲ್ಲ ಬಂದಿಲ್ವಲ್ಲ ಏಕೆ ಅಂತ ಕೇಳಿದ್ವಿ. ಆಗ ಅಲ್ಲಿ ಬಂದಿದ್ದವ್ರು ಹೇಳಿದ್ರು, ಸರ್ ಬಂದಿರ್ತಾ ಇದ್ರು ಅವರು, ಆದರೆ ಕರ್ನಾಟಕ ರಾಜ್ಯದ ಪ್ರಭಾರಿಯಾಗಿ ದಿಲ್ಲಿಯಿಂದ ಬಂದಿರತಕ್ಕಂಥ ರಾಜಾರಾಮ್ ಅನ್ನೋರು ನೀವಲ್ಲಿ ಹೋಗಬಾರ್ದು, ಅವ್ರನ್ನ ಪರ್ ಪಕ್ಷದ ವೈರಿಗಳು, ಅವರು ಬೆಹೆಂಜಿ ವಿರುದ್ಧ ಮಾತಾಡಿದ್ದಾರೆ, ಆದ್ದರಿಂದ ಯಾರೂ ಸಹಿತ ಇಲ್ಲಿ ನೀವು ಭಾಗಿಯಾಗಬಾರ್ದು ಅನ್ನೋ ಒಂದು ನಿರ್ದೇಶನ ಹೊರಡಿಸಿದ್ರು, ಒಂದು ವಿಪ್ ಹೊರಡಿಸಿದ್ರು.
ಸರಿ, ನೀವು ಬಂದಿದ್ದೀರಲ್ಲ. ಇಲ್ಲ, ಅವ್ರು ವಿಪ್ ಹೊರಡಿಸೋದ್ರೊಳಗೆ, ಅವ್ರು ಹೇಳೋದ್ರೊಳಗೆ ನಾವು ಭಾಳ ಹತ್ತಿರ ಬಂದುಬಿಟ್ಟಿದ್ದೀವಿ. ಆಮೇಲೆ ನಾವು ಮೂವತ್ತು ಮೂವತ್ತೈದು ವರ್ಷ ಇವ್ರ ಜೊತೆ ಹಸಿವಿನಲ್ಲಿ, ನೀರಡಿಕೆಯಲ್ಲಿ, ದುಃಖದಲ್ಲಿ ಭಾಗಿಯಾಗಿ ಬಹುಜನ್ ಸಮಾಜ ಪಾರ್ಟಿಯನ್ನು ಕಟ್ಟಿದ್ದೀವಿ, ಸಹೋದರರಾಗಿ ಬದುಕಿದ್ದೀವಿ. ಹಾಗಾಗಿ ನಮಗೆ ಇದು ಯಾಕೋ ಸರಿ ಅನ್ನಿಸ್ಲಿಲ್ಲ, ಅವ್ರು ಏನಾದರೂ ಮಾಡ್ಕೊಳ್ಳಿ ಅಂಥೇಳಿ ನಾವು ಬಂದಿದ್ದೀವಿ ಸರ್ ಅಂತ ಹೇಳಿದ್ರು. ಆಮೇಲೆ ಇದು ಯಾಕೆ ಹಿಂಗಾಯಿತು, ಯಾಕೆ ಈ ರೀತಿ ಮಾಡೋಕೆ ಹೋದರು? ಅದು ಬಹುಜನ್ ಸಮಾಜ ಪಾರ್ಟಿಯ ನಾಯಕರು ಅವ್ರು ಎಲ್ಲೇ ಇರಲಿ, ಈಗ ಅನೇಕ ದಲಿತ ಸಂಘಟನೆಯವರೆಲ್ಲ ಬಂದಿದ್ದರು, ಅವರಲ್ಲಿ ಎಷ್ಟೋ ಸತಿ ನಾವು ವಿರೋಧ ವಿರೋಧ ಮಾಡಿದ್ವಿ, ಅಂಥವರೆಲ್ಲ ಬಂದಿದ್ದರು. ಆದರೆ ಬಿ ಎಸ್ ಪಿ ಅಂತ ಒಂದು ಮಹೋನ್ನತ ಚಳುವಳಿ ಇದ್ದಂಥ ವ್ಯಕ್ತಿ ಅವ್ರು ಯಾಕೆ ಹಿಂಗೆ ಮಾಡಿದ್ರು ಅಂದ ತಕ್ಷಣ ಪಕ್ಕಂತ ಪಕ್ಕದಲ್ಲಿರೋರು ಹೇಳಿದ್ರು, ಸರ್ ಇದಕ್ಕೆಲ್ಲ ಕಾರಣ ನಿಮ್ಮ ಪರಮ ಶಿಷ್ಯನೇ, ಅವ್ರು ಮಾಡಿದ ಕಿತಾಪತಿ ಇದು ಅಂತ ಹೇಳಿದ್ರು. ಯಾರಪ್ಪ ಅಂತಹ ಪರಮ ಶಿಷ್ಯ ನನಗೆ, ಅಂಥ ಕಿತಾಪತಿ ಮಾಡ್ತಕ್ಕಂಥ ಶಿಷ್ಯರು ನನ್ನಲ್ಲಿ ಯಾರೂ ಇಲ್ಲ, ಹಂಗಿದ್ರೂ ಸಹಿತ ಅವ್ರು ನನ್ನ ಶಿಷ್ಯರಾಗೋದಕ್ಕೆ ಸಾಧ್ಯನೇ ಇಲ್ಲ, ನಾನು ಅವ್ರ ಗುರು ಆಗೋದಕ್ಕೂ ಸಾಧ್ಯ ಇಲ್ಲ ಅಂತೇಳಿ ನಾನು ಅದನ್ನು ಹಾಗೆ ಬ್ರಷ್ ಮಾಡಿಬಿಟ್ಟೆ, ಅದನ್ನು ಏನು ಅಲಕ್ಷಿಸ್ಬಿಟ್ಟೆ. ಆದರೆ ನನಗೆ ಪ್ರಶ್ನೆ ಏನಂದರೆ, ಯಾರೋ ಒಬ್ಬರು ಈ ಥರ ರಾಜಕೀಯವಾಗಿ ಪ್ರಬುದ್ಧರು ಅಲ್ಲದೆ ಇರೋದು, ತಿಳುವಳಿಕೆ ಇಲ್ದಿರೋರು, ಯಾವುದೇ ರೀತಿಯ ಸಾರ್ವಜನಿಕ ಅನುಭವ ಇಲ್ದಿರ್ತಕ್ಕಂಥವ್ರು ಹೇಳಬಹುದು. ಏನು ನಾನು ಈ ಥರ ಎಲ್ರಿಗಿಂತ ನಾನು ನಿಮಗೆ ಭಾಳ ನಿಷ್ಠಾವಂತ ಅಂತ ತೋರಿಸ್ಕೊಳೋದ್ರ ಮೂಲಕ ಅವರು ಭಾಳ ಅಚ್ಚುಮೆಚ್ಚಿನವ್ರು ಆಗಬೇಕು ಅನ್ನೋ ಒಂದು ಕಾತ್ರದಲ್ಲಿ ಇದೆಲ್ಲ ಹೇಳಿರ್ಬೋದು, ಅದೇನು ದೊಡ್ಡ ವಿಷಯ ಅಲ್ಲ ಅದು. ಆದರೆ ರಾಜಾರಾಮ್ ಅಂತಕ್ಕಂಥ ವ್ಯಕ್ತಿ ಭಾಳ ಸೀನಿಯರು, ಎರಡು ಮೂರು ಬಾರಿ ಅವರು ಎಂ ಪಿ ಆಗಿದ್ದವರು. ಮಾನ್ಯವರು ಕಾನ್ಶಿರಾಮ್ ಸಾಹೇಬ್ರ ನೇರವಾಗಿ ಅವರ ಒಂದು ನಿರ್ದೇಶನದಲ್ಲಿ, ಅವರ ಒಂದು ಮಾರ್ಗದರ್ಶನದಲ್ಲಿ ಅವರು ಬೆಳೆದಂಥ ವ್ಯಕ್ತಿ ಅವರು. ಬೆಹೆಂಜಿ ನಂತರ ಅವರು ಬಹುಜನ್ ಸಮಾಜ ಪಾರ್ಟಿಯ ವಾರಸ್ದಾರರಾಗ್ತಾರೆ ಅಂತಲೂ ಸಹಿತ ಅನೇಕರು ನಾವು ನಂಬಿದ್ವಿ. ಅಂತಹ ವ್ಯಕ್ತಿ ಇಂಥ ಒಂದು ಸಣ್ಣತನವನ್ನು ತೋರಿಸಿರೋದಕ್ಕೆ ಹೇಗೆ ಸಾಧ್ಯ ಅನ್ನೋದೇ ನನಗೆ ಶಾಕ್ ಆಗಿದ್ದು. ಬಂಧುಗಳೇ, ಇಲ್ಲಿ ಗಮನ ಬೇಕು ಗಮನಿಸ್ಬೇಕಾದ್ದೇನಂತ ಹೇಳಿದ್ರೆ, ನಮ್ಮ ಚಳುವಳಿ ಬಹುಜನ್ ಸಮಾಜ ಚಳುವಳಿ ಏನಿದೆಯಲ್ಲ, ಇದು ಮೂಲತಃ ಭಗವಾನ್ ಬುದ್ಧರ ಚಿಂತನೆಗಳ ಮೇಲೆ ನಡೀತಿರತಕ್ಕಂಥ ಒಂದು ಚಳುವಳಿ. ಮಹಾತ್ಮ ಫುಲೆ, ಶಾಹು ಮಹಾರಾಜ್, ಬಾಬಾ ಸಾಹೇಬ್ ಅಂಬೇಡ್ಕರ್ ತಮ್ಮ ಜೀವನದಲ್ಲಿ ಅವರು ಬರೀ ಆದರ್ಶಗಳನ್ನ ಹೇಳಿಲ್ಲ, ಆದರ್ಶವಾಗಿ ನಡೆದಿದ್ದಾರೆ ಅವರು. ಅವರು ಬುದ್ಧಿಸ್ಟ್ ಮಾತ್ರ ಆಗಿರಲಿಲ್ಲ, ಅನೇಕರವರಲ್ಲಿ ಬುದ್ಧಿಸ್ಟ್ ಆಗಿರಲಿಲ್ಲ. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬುದ್ಧ ಧರ್ಮವನ್ನು ಸ್ವೀಕಾರ ಮಾಡಿದ್ರು, ಅದು ಗೊತ್ತಿದೆ. ಆದರೆ ಉಳಿದವರೆಲ್ಲರೂ ಅಧಿಕೃತವಾಗಿ ಬುದ್ಧ ಧರ್ಮವನ್ನು ಸ್ವೀಕಾರ ಮಾಡಿಲ್ಲ. ಆದರೆ ಸ್ವಯಂ ಅವರು ಬುದ್ಧರೇ ಆಗಿದ್ದರು. ಮಹಾತ್ಮ ಜ್ಯೋತಿಬಾ ಫುಲೆಯಿಂದ ಹಿಡಿದು ಮಾನ್ಯವರು ಕಾನ್ಶಿರಾಮ್ ಸಾಹೇಬ್ರ ತನಕ ನಾವು ಬುದ್ಧನ ಕಣ್ಣಾರ ನೋಡಿದ್ದೀವಿ, ಅವರ ಆದರ್ಶಗಳನ್ನ ಕೇಳಿದ್ದೀವಿ, ಅದನ್ನು ಎಲ್ರಿಗೂ ನಾವು ಉಪದೇಶ ಮಾಡಿದ್ದೀವಿ, ನಾವು ಎಲ್ರಿಗೂ ಅವ್ರಿಗೆ ಬೋಧನೆ ಮಾಡಿದ್ದೀವಿ. ಇವೆಲ್ಲ ಬರೀ ಬೋಧನೆ ಮಾತ್ರನಾ? ಬರೀ ಬೋಧನೆಗೆ ಮಾತ್ರನಾ ಇದು? ನಾವು ಇದನ್ನು ಸ್ವತಃ ಫಾಲೋ ಮಾಡಬಾರ್ದಾ? ನಾವು ಇದನ್ನು ಅನುಸರಿಸ್ಬಾರ್ದಾ? ಬರೀ ಬೋಧನೆ ಮಾಡೋದ್ರಿಂದ ಈ ಚಳುವಳಿ ಅದು ಬುದ್ಧ ಮಾರ್ಗದಲ್ಲಿ ನಡೆದು ಬಿಡುತ್ತಾ? ಪ್ರಬುದ್ಧ ಭಾರತವನ್ನು ನಿರ್ಮಾಣ ಮಾಡೋಕ್ಕೆ ಸಾಧ್ಯನಾ? ಬುದ್ಧ ಹೇಳಿದಂಥ ಕರುಣೆ, ಪ್ರೀತಿ, ಮೈತ್ರಿ, ಅನುಕಂಪ ಇವೆಲ್ಲ ಎಲ್ಲೋಯ್ತು? ಇದನ್ನು ಯಾರು ಫಾಲೋ ಮಾಡಬೇಕು?
ಆಲೋಚನೆ ಮಾಡಿ. ಇಲ್ಲಿ ಸಾವಿನ ಮನೇಲಿ ಬಂದು ರಾಜಕೀಯ ಮಾಡಿಕೊಂಡು ನಾವು ನಾವು ಬೇರೆಯವ್ರಿಗಿಂತ ಭಿನ್ನ ಅಂತ ಹೆಂಗೆ ಹೇಳೋಕ್ಕೆ ಸಾಧ್ಯ? ಇದನ್ನೇ ಅಲ್ವತ್ತು ಮನುವಾದಿಗಳು ಮಾಡ್ತಾರೋದು. ಮಂದಿರ ಮಸೀದಿ ಅಂತ ಗದ ಗಲ ಗದ್ದಲ ಹಬ್ಬಿಸ್ಕೊಂಡು, ಹಿಂದೂ ಮುಸ್ಲಿಂ ಗಲಾಟೆ ಹಬ್ಬಿಸ್ಕೊಂಡು, ಗೋಧ್ರಾದಲ್ಲಿ ರೈಲ್ಗಳನ್ನ ರೈಲನ್ನ ಸುಟ್ಟು ಸಾವಿರಾರು ಜನರ ಸಾವಿಗೆ ಕಾರಣರಾಗಿ ಒಂದು ರೀತಿಯ ಸಾವಿನ ದಲ್ಲಾಳಿ ಅಂತೇಳಿ ಹೆಸರು ಪಡೆದಂಥ ಈ ಜನರಿಗೂ ನಮಗೂ ಏನು ವ್ಯತ್ಯಾಸ? ಬರೀ ರಾಜಕೀಯ ಅಧಿಕಾರ, ಓಟು ಇದಷ್ಟೇ ನಮಗೆ ಮುಖ್ಯ ಆಗೋದು. ಸಂವಿಧಾನ ಹೇಳ್ತಕ್ಕಂಥ ನ್ಯಾಯ, ಸ್ವಾತಂತ್ರ್ಯ, ಸಮಾನತೆ, ಸಹೋದರತೆಯನ್ನು ಒಳಗೊಂಡಂಥ ಒಂದು ಸಮಾಜವನ್ನು ನಿರ್ಮಾಣ ಮಾಡೋದನ್ನು ನಮ್ಮ ಗುರಿ ಅಂತ ಹೇಳ್ತೀವಲ್ಲ, ನಾವು ಈ ಮನುವಾದಿ ಮೌಲ್ಯಗಳನ್ನ ಇಟ್ಕೊಂಡು ಅಂಥ ಒಂದು ಗುರಿಯನ್ನು ಸಾಧಿಸೋದಕ್ಕೆ ಹೆಂಗೆ ಸಾಧ್ಯ? ವೈಯಕ್ತಿಕ ಜೀವನದಲ್ಲೂ ಸಹಿತ ನಾವು ಅದನ್ನೆಲ್ಲ ಅನುಸರಿಸ್ಬೇಕಲ್ವ? ಆ ರೀತಿ ಅನುಸರಿಸಿದ್ರಿಂದ ಅಲ್ವಾ ನಾವು ಮಹಾಪುರುಷರು, ಅವರು ಮಹಾನಾಗಿರೋದು. ಪಂಚಶೀಲ, ಅಷ್ಟಾಂಗ ಮಾರ್ಗ, ದಶಪ್ರಮಿತಗಳನ್ನ ಅವರು ಬೋಧನೆ ಮಾಡಿದ್ದಲ್ಲ, ಅವರು ಅದನ್ನು ಅದನ್ನು ಅನುಸರಿಸಿ ತಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಪಾಲಿಸ್ಕೊಂಡು ಬಂದಿದ್ದರಿಂದನೇ ಅವರು ಬುದ್ಧನ ಏನು ಅಪರಾವತಾರಗಳು ಅಂತೇಳಿ ನಮಗೆ ಅನ್ನಿಸ್ತಾ ಇರೋದು. ನಾವು ಬುದ್ಧನ ನೋಡಿಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ನೋಡಿಲ್ಲ, ಆದರೆ ಮಾನ್ಯವರು ಕಾನ್ಶಿರಾಮ್ ಸಾಹೇಬ್ರು ನೋಡಿದ್ದೀವಿ. ಆ ಎಲ್ಲ ಮಹಾಪುರುಷರ ಮೌಲ್ಯಗಳು, ಗುಣಗಳು ಎಲ್ಲವನ್ನೂ ಸಹಿತ ನಾವು ಮಾನ್ಯವರು ಕಾನ್ಶಿರಾಮ್ ಸಾಹೇಬ್ರ ವ್ಯಕ್ತಿತ್ವದಲ್ಲಿ ನೋಡಿದ್ದೀವಿ. ಹಾಗಾಗಿ ನಾವು ಇವತ್ತಿಗೂ ಅಷ್ಟೇ ನಾವು ಬುದ್ಧನ ನೋಡಿದಂಥ ಅದೇ ತೃಪ್ತಿಯೊಂದಿಗೆ ಇದ್ದೀವಿ ನಾವು. ಅಂಥ ಅವರ ಕೈಯಲ್ಲಿ ಪಳಗಿದಂಥ ನಮ್ಮ ರಾಜಾರಾಮ್ ಅವರು ನನಗೆ ನಿಜವಾಗ್ಲೂ ಅವ್ರು ನಡ್ಕೊಂಡಿದ್ದು ಭಾಳ ಆತಂಕ, ಭಾಳ ಕಂಗೆಡಿಸಿದೆ ನನ್ನ. ಮತ್ತು ಇದು ಬೆಹೆಂಜಿಯವರಿಗೆ ಗಮನಕ್ಕೆ ಬಂದಿದೆಯಾ ಅನ್ನೋದು ಸಹಿತ ನನಗೆ ಅನುಮಾನ ಆಗಿದೆ. ಇಂಥವ್ರ ಜೊತೆಯಲ್ಲಿ ಬೆಹೆಂಜಿ ಇದ್ದಾರಾ ಅನ್ನೋದು ಸಹಿತ ನನಗೆ ಇವತ್ತಿಗೂ ಸಹಿತ ದೊಡ್ಡ ಪ್ರಶ್ನೆ ಆಗಿದೆ. ಇಲ್ಲಿ ಒಂದು ಚಳುವಳಿಯ ಒಂದು ಯಶಸ್ಸೇನಿದೆ ಅದು ಕೇವಲ ಅದ್ಭುತವಾದ ಸಿದ್ಧಾಂತ, ಅದ್ಭುತವಾದ ಏನು ತಂತ್ರಗಾರಿಕೆ ಮತ್ತು ಬೇಕಾದಷ್ಟು ಅವ್ರಿಗೆ ಸಂಪನ್ಮೂಲಗಳಿದ್ದ ಮಾತ್ರಕ್ಕೆ ಅದು ಸಕ್ಸಸ್ ಆಗೋದಿಲ್ಲ. ಭಾಳ ಮುಖ್ಯವಾಗಿ ನಾಯಕರಲ್ಲಿರ್ತಕ್ಕಂಥ ನೈತಿಕತೆ ಮತ್ತು ವಿಷನ್ ಅಂತ ಹೇಳ್ತೀವಲ್ಲ, ಮುನ್ನೋಟ, ಅದರ ಆಧಾರದ ಮೇಲೆ ಒಂದು ಚಳುವಳಿ ಸಕ್ಸಸ್ ಆಗ್ತಕ್ಕಂಥದ್ದು. ಯಾಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಆ ಕಾಲಕ್ಕೆ ಕಮ್ಯುನಿಸಮ್ ಅನ್ನೋದು ಭಾಳ ಭಾಳ ಫ್ಯಾಷನಬಲ್ ಆಗಿತ್ತು. ಆದರೆ ಅವ್ರು ಏನು ಹೇಳಿದ್ರು, ಕಮ್ಯುನಿಸಮ್ ಅಂತಕ್ಕಂಥದ್ದು ಅದು ಮಾನವೀಯತೆ ಇಲ್ದಿರ್ತಕ್ಕಂಥ ಒಂದು ಸಿದ್ಧಾಂತ. ಅಲ್ಲಿ ಹಿಂಸೆನೇ ಪ್ರಧಾನವಾಗಿದೆ, ಅಲ್ಲಿ ಅಹಿಂಸೆಗೆ ದಾರಿ ಇಲ್ಲ, ಅಲ್ಲಿ ಅನುಕಂಪಕ್ಕೆ ಅಲ್ಲಿ ಮಾರ್ಗ ಇಲ್ಲ, ಅಲ್ಲಿ ಮೈತ್ರಿಗೆ ಅದಕ್ಕೆ ಸ್ಥಳ ಇಲ್ಲ. ಹಾಗಾಗಿ ಇವತ್ತು ಕಮ್ಯುನಿಸ್ಟ್ ಚಳುವಳಿ ಸಕ್ಸಸ್ ಆಗಿದ್ರು ರಷ್ಯಾದಲ್ಲಿ, ಅದು ಭಾಳ ದಿನ ಉಳಿಯೋದಿಲ್ಲ. ಯಾವತ್ತಿದ್ರೂ ಸಹಿತ ಬುದ್ಧ ಮಾರ್ಗನೇ ಶ್ರೇಷ್ಠ, ಅದು ನಿರಂತರ ಮತ್ತು ಭಾಳ ಡ್ಯೂರಬಲ್ ಅಂತ ಹೇಳ್ತಾರೆ ಸಾಹೇಬರು. ಅದು ನಿಜ ಆಯ್ತಲ್ಲ ಈಗ. ಇಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ರ ಆಲೋಚನೆಗಳನ್ನ, ಚಿಂತನೆಗಳನ್ನ ಅನುಸರಿಸ್ತಕ್ಕಂಥವ್ರು ನಾವು. ನಾವ್ಯಾಕೆ ಮನುವಾದಿಗಳ ಏನು ಪದ್ಧತಿಗಳನ್ನ, ಅವರ ಗುಣಗಳನ್ನ, ನಡವಳಿಕೆ ನಡವಳಿಕೆಗಳನ್ನ, ಕ್ರಮಗಳನ್ನ ನಾವ್ಯಾಕೆ ಫಾಲೋ ಮಾಡ್ತಾಯಿದ್ದೀವಿ? ನಮ್ಮ ಫೇಲ್ಯೂರ್ಗೆ ಇದು ಕಾರಣ ಅಂತ ನಿಮ್ಗೆ ಅನ್ಸೋದಿಲ್ವಾ? ಬಿ ಎಸ್ ಪಿ ಸೋತಿರೋದಕ್ಕೆ ಇದು ಕಾರಣ ಅಂತ ಅನ್ಸೋದಲ್ವಾ ನಿಮಗೆ? ಬಂಧುಗಳೇ, ಬಹುಜನ ಸಮಾಜದಲ್ಲಿ ಒಬ್ಬ ಜನಪ್ರಿಯ ನಾಯಕನ ಮಗ ತೀರ್ಕೊಂಡ ಅಂತ ಹೇಳಿದ್ಮೇಲೆ ಮತ್ತು ಬಹುಜನರೆಲ್ಲರೂ ಇದು ನಮ್ಮ ಮನೆಯಲ್ಲೇ ಆಗಿರ್ತಕ್ಕಂಥ ದುರಂತ ಅಂತೇಳಿ ಪಾಲ್ಗೊಂಡು ಇರೋವಾಗ ಅಂಥ ಒಂದು ಘಟನೆಗೆ, ಅಂಥ ಒಂದು ಸಂದರ್ಭದಲ್ಲಿ ನೀವು ಯಾರು ಹೋಗಬಾರ್ದು ಅಂತ ನಿರ್ದೇಶನ ಕೊಟ್ಟ ಮೇಲೆ ಇದು ಕೊಟ್ಟಿದ್ದು ಎಲ್ರಿಗೂ ಗೊತ್ತಾಗಿರೋವಾಗ ನೀವು ಹೇಗೆ ಬಂದು ಮುಂದೆ ಬಹುಜನ ಸಮಾಜವನ್ನು ಸಂಘಟಿಸ್ತೀರಾ, ಬಹುಜನ ಸಮಾಜ ಪಾರ್ಟಿನ ಹೆಂಗೆ ಕಟ್ತೀರಾ, ಈ ಚಳವಳಿ ಹೆಂಗೆ ಮುನ್ನಡೆಸ್ತೀರಾ? ಆಲೋಚನೆ ಮಾಡಿ. ಸಾಧ್ಯ ಇದೆಯಾ ಇದು? ಇದು ನಿಮ್ಮಿಂದ ಆಗುತ್ತಾ ಇದು? ಹೇಗೆ ನಿಮಗೆ ಬಹುಜನ ಸಮಾಜ ನಿಮ್ಮನ್ನು ನಂಬುತ್ತೆ? ಯೋಚನೆ ಮಾಡಿ. ಇವತ್ತಿಗೂ ಸಹಿತ ಲೇಟ್ ಆಗಿಲ್ಲ. ಇನ್ನೂ ನೀವು ಪರಿವರ್ತನೆ ಆಗೋದಕ್ಕೆ, ನಿಮ್ಮನ್ನು ಆತ್ಮವಿಮರ್ಶೆ ಮಾಡ್ಕೊಂಡು ತಿದ್ಕೊಳ್ಳೋಕ್ಕೆ ನಿಮಗೆ ಅವಕಾಶ ಇದೆ. ನೀವೆಲ್ಲಾದರೂ ಇರ್ರಿ, ನೀವು ಯಾವ ಪಕ್ಷದಲ್ಲಿ ಎಲ್ಲಾದರೂ ಇರಿ, ನೀವು ಪರವಾಗಿಲ್ಲ. ನೀವು ಬಿ ಎಸ್ ಪಿ, ನಾವು ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿಲಿ ಇರಿ ಇದ್ದೀವಿ. ಹಂಗಂದು ಮಾತ್ರಕ್ಕೆ ನಾವು ನಿಮ್ಮ ವೈರಿಗಳಲ್ಲ, ನೀವು ಸಹಿತ ನಮ್ಮ ವೈರಿಗಳಂತ ತಿಳಿತಕ್ಕಂಥ ಅವಶ್ಯಕತೆ ಇಲ್ಲ. ಮತ್ತು ಇಬ್ಬರು ಮಾಡ್ತಾ ಇರೋದು ಮಾರ್ಗ ಬೇರೆ, ಗುರಿ ಒಂದೇ. ಅದರಲ್ಲಿ ನೀವೇ ಒಂದು ಸಕ್ಸಸ್ ಆಗ್ಬೋದು, ನಾವು ಸಂತೋಷ ಪಡ್ತೀವಿ, ಖುಷಿ ಪಡ್ತೀವಿ. ಯಾಕಂದರೆ ನಾವೇ ಮಾಡೋದ್ರಿಂದ ಮಾತ್ರ ಸಕ್ಸಸ್ ಆಗುತ್ತೆ ಅಂತ ನಾವು ತಿಳ್ಕೊಂಡಿಲ್ಲ. ನೀವು ಮಾಡಿದ್ರೂ ಫೈನ್. ನೀವು ಮಾಡ್ತಕ್ಕಂಥ ಕೆಲಸದಿಂದ ಪ್ರಬುದ್ಧ ಭಾರತ ನಿರ್ಮಾಣ ಆಯ್ತಂದರೆ we are the first people to appreciate you and we are the first people to come and join you. ಇದು ಖಂಡಿತ, ಇದು ಇದನ್ನು ಮನಸ್ಸಲ್ಲಿ ಇಟ್ಕೊಳ್ಳಿ. ಆದ್ದರಿಂದ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ಇನ್ನಾದರೂ ನಾವು ಪ್ರಬುದ್ಧ ಭಾರತವನ್ನು ನಿರ್ಮಾಣ ಮಾಡಲಿಕ್ಕೆ ಕೊಟ್ಟಿರೋರು ನಾವು ನಾವು ಪ್ರಬುದ್ಧರಾಗಬೇಕಾಗಿದೆ. We should become matured. Otherwise it is not possible to create the society, the transformed society. We cannot create it. ಸಂವಿಧಾನದಲ್ಲಿ ಇವತ್ತು ನ್ಯಾಯ, ಸಮಾನತೆ, ಸ್ವಾತಂತ್ರ್ಯ, ಸಹೋದರತೆಯನ್ನು ಒಳಗೊಂಡಂಥ ಒಂದು ಸಮಾಜ ನಿರ್ಮಾಣ ಮಾಡಲಿಕ್ಕೆ ಅಂತ ಹೊರಟಿದ್ವಿ. That should be our ultimate aim. Power is just an instrument, power is just a tool. ಆ ಪವರ್ನ ಪಡಿಬೇಕಾದ್ರೆ ನಾವು ಮನುವಾದಿಗಳ ತಂತ್ರಗಳನ್ನ ಅಳವಡಿಸ್ಕೊಳ್ಳೋದು ಬೇಕಾಗಿಲ್ಲ. ನಾವು ಅಳವಡಿಸ್ಕೋಬೇಕಾಗಿದ್ದು ಬುದ್ಧನ ಮಾರ್ಗವನ್ನು ಅನುಸರಿಸಬೇಕಾಗುತ್ತೆ. Then only we can differentiate ourselves from the Manuvadis. ಬಂಧುಗಳೇ, ಕೊನೆಯದಲ್ಲಿ ನಿಮ್ಮನ್ನು ವಿನಂತಿ ಮಾಡ್ಕೋತಾ ಇದ್ದೀನಿ, ರಾಜಾರಾಮ್ ಮತ್ತು ನಮ್ಮ ಎಲ್ಲ ಸ್ನೇಹಿತರಿಗೂ ಸಹಿತ, get rid of all these poisonous thoughts, get rid of the all these Manuvadi thoughts. Let us build Prabuddha Bharat and let us be committed for that. ಕೊನೆಯದಾಗಿ ನಿಮ್ಮಲ್ಲಿ ವಿನಂತಿ ಮಾಡ್ಕೋತಾ ಇದ್ದೀನಿ, ಇದೇ ತಿಂಗಳ ಹದಿನೇಳನೇ ತಾರೀಕು ನಮ್ಮ ಸಂದೀಪ್ ಮಾರ್ಸಂದ್ರ ಅವರ ಪುಣ್ಯಾನುಮೋದನೆ ದಿನ ಆಚರಣೆ ಮಾಡ್ತಾ ಇದ್ದೀವಿ. ಎಲ್ಲ ಬೌದ್ಧ ಭಿಕ್ಕುಗಳು ಬರ್ತಾಯಿದ್ದಾರೆ. ಇಡೀ ಕರ್ನಾಟಕದಿಂದ ಎಲ್ಲ ಪಾರ್ಟಿ, ಸಂಘಟನೆ, ಜಾತಿ, ಮತ ಮೀರಿದಂಥ ಅನೇಕರು ಬಂದು ಭಾಗವಹಿಸ್ತಾರೆ. ಯಾಕಂದರೆ ಅವರು ಅಂತಿಮ ದರ್ಶನಕ್ಕೂ ಬಂದಿದ್ದರು. ನಾಳೆ ಹದಿನೇಳನೇ ತಾರೀಕು ಬರ್ತಾ ಇದ್ದಾರೆ. ಎಲ್ಲ ಪಕ್ಷದಿಂದ ಸಚಿವರು ಕೆಲವರು ಬರ್ತಾ ಇದ್ದಾರೆ, ಎಮ್ ಎಲ್ ಎಗಳು ಬರ್ತಾ ಇದ್ದಾರೆ. ಮತ್ತು ಅನೇಕರಿಗೆ ಆಹ್ವಾನ ಹೋಗಿದೆ. ಸ್ವತಃ ಅವರೇ ಫೋನ್ ಮಾಡಿ ಹೇಳಿದ್ದಾರೆ ಬರ್ತೀವಿ ಅಂತೇಳಿ. ನಿಮ್ಮೆಲ್ರಿಗೂ ಆಹ್ವಾನ ಇದೆ. ಇಲ್ಲಿ ನಿಮ್ಮ ರಾಜಕೀಯ, ನಿಮ್ಮ ಸಿದ್ಧಾಂತ ಇವೆಲ್ಲ ಪಕ್ಕಕ್ಕಿಟ್ಟು ಮನುಷ್ಯರಾಗಿ, ಸಹೋದರರಾಗಿ, ಬಂಧುಗಳಾಗಿ ಬಂದು ಭಾಗವಹಿಸಿ ಒಂದು ಈ ನೊಂದಂಥ ಕುಟುಂಬದ ಜೊತೆಗೆ ನಿಂತು ಸಾಂತ್ವನ ಹೇಳಬೇಕು ಅಂಥೇಳಿ ನಿಮ್ಮೆಲ್ಲ ವಿನಂತಿ ಮಾಡ್ಕೋತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್, ಜೈ ಕಾನ್ಶಿರಾಮ್.